ಕಳೆದ ಹನ್ನೊಂದು ದಿನಗಳಿಂದ ಗೋಸಿಕೆರೆ ಗ್ರಾಮದ ಪರಿಶಿಷ್ಟ ಜಾತಿಯ ದಲಿತ ಕುಟುಂಬಗಳು ಸರ್ವೆ ನಂಬರ್ ಹತ್ತರಲ್ಲಿ ವಿತರಿಸಿರುವ ನಿವೇಶನಗಳಿಗೆ ಹದ್ಬಸ್ತು ಮತ್ತು ಖಾತೆ ಮಾಡಿರುವುದಿಲ್ಲ, ನಮಗೆ ಖಾತೆ ಮಾಡಿಕೊಡಿ ಎಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುತ್ತಿರುವ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಸಿಇಒ ಬಂದರು, ತಹಶೀಲ್ದಾರ್ ಬಂದರು, ಕಾರ್ಯನಿರ್ವಾಹಕ ಬಂದರು, ಎಲ್ಲ ಸಮಸ್ಯೆಗಳು ಬಗೆಹರಿಸುತ್ತೇವೆ, ಧರಣಿಯನ್ನು ಮುಕ್ತಾಯಗೊಳಿಸಿ ಎಂದು ಹೇಳಿದರು. ಕೇಳದ ಗೋಸಿಕೆರೆ ಗ್ರಾಮಸ್ಥರು ಧರಣಿಯನ್ನು ಮುಂದುವರಿಸಿದ್ದಾರೆ. ಮೊದಲು ಕೆಲಸ ಮಾಡಿ ನಮಗೆ ನ್ಯಾಯ ಒದಗಿಸಿ, ಇಲ್ಲವಾದರೆ ನಾವು ಧರಣಿ ವಾಪಸ್ ಪಡೆಯಲ್ಲ ಎಂದು ಖಾರವಾಗಿ ದಸಂಸ ರಾಜ್ಯಾಧ್ಯಕ್ಷರಾದ ಡಿ ಟಿ ರಾಜಗಿರಿ ಹೇಳಿದರು. ಗುರುವಾರದಂದು ತಹಶೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಧರಣಿ ಸ್ಥಳಕ್ಕೆ ಬಂದು ಮಾತುಕತೆ ನಡೆಸಿದರು. ಆದರೂ ಏನು ಪ್ರಯೋಜನವಾಗಿಲ್ಲ. ಧರಣಿ ಮುಖಂಡರ ಮನವೊಲಿಸುವಲ್ಲಿ ಅಧಿಕಾರಿಗಳು ಸುಸ್ತಾದರು. ಧರಣಿ ನಿರತರ ಒಂದೇ ಮಾತು, ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಮಾತುಕತೆಯೊಂದಿಗೆ ನಮ್ಮೆಲ್ಲರ ಬೇಡಿಕೆಗಳನ್ನು ಈಡೇರಿಸಲು ಈಡೇರಿಸಲು ಬದ್ಧವಾದರೆ ನಾವು ಧರಣಿಯನ್ನು ವಾಪಸ್ ಪಡೆಯುತ್ತೇವೆ, ನಾಳೆನೇ ಜಿಲ್ಲಾಧಿಕಾರಿಯನ್ನು ಕರೆಸಿ ಎಂದು ಹೇಳಿದರು, ಪಟ್ಟಿಡಿದರು. ಇದರಿಂದಾಗಿ ತಾಲೂಕಾ ಅಧಿಕಾರಿಗಳು ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದು ಹೋದರು. ಮುಂದೆ ಏನಾಗುತ್ತೋ ಕಾದು ನೋಡೋಣ.
ಹೌದು, ಅದನ್ನೇ ಹೇಳಿದ್ದು. ಈಗ ನಾಳೆ ಡಿ ಸಿ ಕರೆಸ್ರಿ, ಆ ವಿಷಯ ಕೇಳಿ. ನಮಗೆ ನಮ್ಮ ವಿಚಾರಗಳ ಪರಿಸರಕ್ಕೆ ಅವಕಾಶಗಳು ಬೇಕು, ಕೇಳ್ಬೋದು. ಅದು ಫಿಕ್ಸೆಡ್ ಟೈಮ್ ಒಳಗೆ ಕ್ರಿಯೇಟ್ ಮಾಡೋಣ. ಅದಕ್ಕೆ ಒಂದು ಟೈಮಿಂಗ್ ನಾವು ರೆಡಿ ಮಾಡೋಣ. ಮೂರು ಗಂಟೆ ನಾಳೆ.